ಕಲಾನ್ ರುದ್ರಾಮ ಜಲ್ಲಾ ಜಲಕಮಂ ಪೂಜನಂ ಸಮರ್ಪಯಾಮಿ. ದೇವತಾಭ್ಯೋ ನಮಃ. ಮಂ ಪೂಜನಂ ಕರ ಜಗತ್ಪಿತೃವಂದೇ. ಓಂ ದೇವತಾಭ್ಯೋ ನಮಃ. ಅಭಯ.
ನೋಡಿ, ಚಿಕ್ಕಮ್ಮ ಮಮ್ಮಿ ಲಕ್ಷ್ಮೀ ಪೂಜೆ ಮಾಡತ್ತಾರು.
ಧೀಮಹಿ. खाली पडला सोडा सोडा.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ಈಗ ಅಡ್ಗೆ ಎಲ್ಲ ಕಂಪ್ಲೀಟ್ ಐತ್ರಿ. ಇವತ್ತು ನಮ್ಮ ತಂಗಿ ಊರಿಗೆ ಹೋಗೋದೈತಿ, ಗೃಹ ಪ್ರವೇಶ ಐತಿ, ಅದಕ್ಕೆ ಇವತ್ತ ಹೋಗ್ಬೇಕ್ರಿ. ಅದಕ್ಕೆಲ್ಲ ಅಡ್ಗೆ ಮಾಡಿದೀನಿ. ಬೆಳಗ್ಗೆ ಎದ್ದ ಕೂಡಲೇ ಅಡಿಗೆ ಊಟ ಎಲ್ಲ ಆಯ್ತ್ರಿ. ಮತ್ತು ಮನು ಮನ್ಯಾಗ ಇರ್ತಾನಲ್ರಿ, ಅವ್ನ ಎಕ್ಸಾಮ್ ಅದಾವ, ಅವ್ನ ಎಕ್ಸಾಮ್ ಹೋಗ್ಯಾನ ನಾಷ್ಟ ಮಾಡಿಬಿಟ್ಟು. ಅದಕ್ಕೆ ಅಡ್ಗೆ ಮಾಡಿ ಇಟ್ಟಿದ್ದೀನಿ ರೀ. ಬ್ಯಾಳಿ ಪಲ್ಯ ಮತ್ತು ಇದು ಕಿರ್ಸಲನ್ ಪಲ್ಯ ಮತ್ತು ಮೊಸರು ಹೆಪ್ಪ ಹಾಕಿ ಇಟ್ಟಿದ್ದೀನಿ. ಮತ್ತು ನೀ ನಾಳೆಗೆ ನಾಡ್ದೆ 2 ದಿವಸ ಬೇಕಾದ್ರೆ ಒಂದು ಬುಟ್ಟಿ ಚಪಾತಿ ಮಾಡಿದ್ದೀನಿ. ಕಟ್ಕೊಂಡು ಹೋಗಕ್ಕೆ ಸ್ವಲ್ಪ ಬೇಕ್ರಿ, ಒಂದು ಸ್ವಲ್ಪ ಕಟ್ಕೊಂಡು ಹೋಗಕ್ಕಾಗುತ್ತೆ. ಮತ್ತು ಹೋಳ್ಗೆ ಅದಾವು, ಸಜ್ಜಿಕದ ಹೋಳ್ಗೆ. ಮತ್ತು ಅವನಿಗೆ ಮೊಳಕೆ ಕಾಳು ನೆನ್ಸಾಕ ಇಡ ಅಂತ ಹೇಳಿದ, ನೆನ್ಸಿಡ ಅಂತ ಹೇಳಿದ. ಅವನು ನೆನ್ಸಿಟ್ಟಿದ್ದೀನಿ ಹೆಸರು ಕಾಳು ಮತ್ತು ಮುಕ್ನಿ ಕಾಳು ಹಾಕ್ಬಿಟ್ಟು ಇಲ್ಲಿ ಅಕ್ಕಿ ನೆನ್ಸಿಟ್ಟಿದ್ದೀನಿ. ರಾತ್ರಿ ಮಾಡಿ ರುಬ್ತಾನು, ನಾಳೆ ದೋಸೆ ಮಾಡ್ಕೊಂಡ ತಿನ್ನಾಕ ಬರ್ತೈತ್ರಿ ಅವನಿಗೆ. ಹಿಂಡಿ ಮತ್ತು ದೋಸೆ ಹಾಕೊಂಡು ತಿನ್ನಾಕ ಬರ್ತೈತಿ, ಮೊಸರು ಎಲ್ಲ ಇರ್ತೈತ್ಲ. ಅದಕ್ಕೆ ಅವನಿಗೆ ರೆಡಿ ಎಲ್ಲ ಮಾಡಿದೀನಿ. ಇನ್ನು ಚೂಡ ಅಷ್ಟು ಮಾಡಬೇಕು. ಮತ್ತು ಏನಂತಾರೆ, ರವಾ ಉಂಡಿನೂ ಮಾಡಿ ಇಟ್ಟಿದ್ದೀನಿ. ಚೂಡ ಅಷ್ಟು ಮಾಡಿಬಿಟ್ಟೆ ಅಂದ್ರೆ ಆಗ್ಬಿಟ್ಟೈತ್ರಿ. ಸ್ವಲ್ಪ ಕಟ್ಕೊಂಡು ಹೋಗಕ್ಕೂ ಆಗುತ್ತೆ ಮತ್ತು ಮನುಗೂ ಸ್ವಲ್ಪ ಆಕೈತಿ ಅಂತೇಳಿ ಇಷ್ಟೆಲ್ಲ ರೆಡಿ ಮಾಡಿದೀನಿ ರೀ. ಇನ್ನು ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರ, ಇನ್ನು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವ್ರು ಬಂದ್ಮೇಲೆ ಹೋಗೋದ್ರಿ. 1 ಗಂಟೆ ಬರ್ತೀನಿ ಅಂತ ಹೇಳ್ಯಾರು. ಆದ್ರೆ ದೂರ ಆಗುತ್ತಲ್ಲ ದಾರಿ, ಹಿಂಗಾಗಿ ಯಾವಾಗ ಬರ್ತಾರನ್ನೋ ಗೊತ್ತಿಲ್ಲ, ಹೋಗೋದು ಲೇಟ್ ಆಗುತ್ತೇನೋ. ಸೀರೆ ಯಾವುದು ಒಯ್ಯೋದಂಥೇಳಿ ಕವರ್ದಾಗ ಹಾಕಿ ಇಟ್ಟಿದ್ದೀನಿ, ತೊಗೊಂಡ್ಬಿಟ್ಟೆ ಬ್ಯಾಗ್ನ ಹಾಕೋದು. ಮತ್ತು ಒಂದು ಡ್ರೆಸ್ ಹಾಕೊಂಡು ಹೋಗೋದು, ಒಂದು ಡ್ರೆಸ್ ತೊಗೊಂಡು ಹೋಗೋದು ಅಷ್ಟೇ ರೀ. ಜಾಸ್ತಿ ಏನು ತೊಗೊಂಡು ಹೋಗ್ಬಿಟ್ರೆ ಹೆವಿ ಲಗೇಜ್ ಆಗ್ಬಿಡ್ತೈತಿಲ್ಲ, ಹೊತ್ಕೊಂಡು ಹೋಗೋರು ಯಾರು. ನಮ್ಮ ತನು ಇನ್ನೂ ಜಳಕ ಮಾಡಿಲ್ಲ ರೀ, ಆಕಿನೂ ಜಳಕ ಮಾಡಿಬಿಟ್ಟು ಆಕಿನ ಬ್ಯಾಗ್ ಪ್ಯಾಕಿಂಗ್ ಈಕಿ ಮಾಡ್ಕೊಂತಾಳು. ನಮ್ಮ ತನು ಬರ್ತಾಳ್ರಿ, ಮನು ಬರಂಗಿಲ್ಲ. ಜಳಕ ಮಾಡಿ ಇನ್ನು ಬ್ಯಾಗ್ ಪ್ಯಾಕಿಂಗ್ ಅಷ್ಟೇ ಮಾಡ್ಕೊಂಡ್ಬಿಡ್ತೀವಿ. ತನಗೊಂದು ನನಗೊಂದು ಅಂದ್ರೆ ತೊಗೊಂಡು ಹೋಗಕ್ಕೆ ಈಜಿ ಆಕೈತ್ಲ. ಈಗ ಚೂಡಾನು ಆಯಿತು, ಬ್ಯಾಗ್ ಪ್ಯಾಕಿಂಗ್ ಅರ್ಧ ಆಗೈತಿ, ಇನ್ನು ಅರ್ಧ ಮಾಡ್ಕೋಬೇಕು. ಫಸ್ಟಿಗೆ ಚೂಡ ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾಡಾಕತ್ತಿದ್ದೀನಿ. ಸ್ವಲ್ಪ ತಣ್ಣಗೆ ಆಗ್ಬೇಕದ್ರು. ಟೈಮ್ 11 ಗಂಟೆ ಆಗೈತಿ. ಈಗ ಟೈಮ್ 2:30 ಆಗೈತಿ ನೋಡ್ರಿ. ಪಪ್ಪ ರೆಡಿ ಮಾಡತ್ತಾರ, ಈಗ ಜಸ್ಟ್ ಬಂದಾರು. ಫುಲ್ ಬಿಜಿ ನಮ್ಮ ಮನೆಯವರು. ಎಲ್ಲರೂ ಹೊಂಟ ದಿವಸ ಅಂತೂ ಇಷ್ಟ ಲೇಟ್ ಮಾಡಿ ಬರ್ತಾರಲ್ಲ. 20 ವರ್ಷ ನನಗಂತೂ ಅನ್ಭವಿಸಿ ಅನ್ಭವಿಸಿ ಸಾಕಾಗೈತಿ. ಈಗ ತನು ಮನು ಕೂಡಿ ಅವ್ರ ಪಪ್ಪಾಗ ರೆಡಿ ಮಾಡತ್ತಾರು.
ಬಿಡಲೇ. ನಮ್ಮ ಮನು ಒಬ್ಬನೇ ಇರ್ತಾನ್ರಿ ಮನ್ಯಾಗ. ನಾವು ಮೂರು ಮಂದಿ. ಹೋಗ್ಬರ್ತೀವಿ ಮನು, ಬಾಯ್. ಹಾಂ, ಬ್ಯಾಗ್ ಹಾಕೊಂಡು ಬ್ಯಾಗ್ ತಗೊಂಡ್ಬಿಟ್ಟೆ. ಇನ್ನೊಂದು 3 ದಿವಸ ಒಬ್ಬನೇ ಇರ್ತಾನ ಮನು. ನೋಡ್ರಿ, ನಾವ್ ಎಷ್ಟು ಶಾಣೆ ಇದ್ದೀವಿ. 4-5 ತಾಸಿನ ಜರ್ನಿ ಐತಿ. ಇವಾಗ ಹೊಂಟೀವಿ, 2:30 ಆಗೈತಿ ಟೈಮ್. ಮುಂದೆ ಇದ್ರೊಳಗ ಏನಾಗುತ್ತಂತ ನೋಡೋಣ ನಡ್ರಿ. ಈಗ ಆಟೋದಾಗ ಕುಂತ ಬಸ್ ಸ್ಟ್ಯಾಂಡ್ ಹೊಂಟೀವ್ರಿ. ನಮ್ಮ ಮನೆಯವ್ರ ಸಲಿಂದ ಲೇಟ್ ಆಗಿಬಿಡ್ತು, ಇಲ್ಲಾಂದ್ರೆ ಜಲ್ದಿ ಹೋಗ್ತಿದ್ವಿ. ಅವ್ರು ಲೇಟ್ ಮಾಡಿ ಬಂದ್ಬಿಟ್ರಲ್ಲ, ಅದಕ್ಕಾಗಿ. ಹಾಗಾದ್ರೆ ಬಸ್ ಎಷ್ಟು ರಶ್ ಐತಿ, ಫುಲ್ ರಶ್ ಐತಿ. ಲೇಟ್ ಮಾಡಿದ್ದಕ್ಕೆ. ಬೆಳಿಗ್ಗೆ ಸ್ವಲ್ಪ ಜಲ್ದಿ ಹೋಗಿದ್ರೆ ರಶ್ ಇರ್ತಿತ್ತಿಲ್ಲ ರೀ. ಫುಲ್ ಕೂಡಾಕ ಜಾಗ ಇಲ್ಲ. ನನಗೆ ಮತ್ತು ತನಗೆ ಅಷ್ಟೇ ಸೀಟ್ ಸಿಕ್ಕೈತಿ. ನಮ್ಮ ಮನೆಯವರು ನಿಂತಾರೆ, ನಾವಿಬ್ಬರು ಕುಂತೀವಿ, ತನು ನಾನು. ತನುಗ ನನಗೆ ಅಷ್ಟೇ ಸೀಟ್ ಸಿಕ್ಕೈತ್ರಿ, ಅದು ಹಿಂದೆ ಸಿಕ್ಕೈತಿ. ಫುಲ್ ಬಸ್ ಎತ್ತೆತ್ತಿ ಕುಕ್ಕರ್ಸ್ತೈತ್ರಿ, ಏನು ಮಾಡೋಕ್ಕಾಗಲ್ಲ, ಅಲ್ಲೇ ಕುಂತಿದ್ವಿ. ನನಗಂತೂ ಬಸ್ ಒಳಗೆ ಸ್ವಲ್ಪ ಅಲರ್ಜಿ ಆಗುತ್ತಲ್ರಿ, ಅದಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಮಾರ್ನಿಂಗ್ ನೋಡ್ರಿ. ಬೆಳಗ್ಗೆ ಅನ್ನ ಹೋದ ದಿವಸ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಹೀಗಾಗಿ ನೆಕ್ಸ್ಟ್ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಯಾರಿ. ಅಂದ್ರೆ ಹೂರ್ಣ ರುಬ್ಬಿಟ್ಟಾರು, ಮತ್ತು ಹೋಳ್ಗೆ, ಅನ್ನ, ಸಾರು ಎಲ್ಲ ಮಾಡ್ಬೇಕ್ರಿ. ಅಂದ್ರೆ ಮುತ್ತೈದೆಯರು ಮಾಡ್ತಾರಲ್ರಿ, ಅವ್ರಿಗೆ ಮನೆಯಿಂದನ ಅಡುಗೆ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರಿಗೂ ಊಟಕ್ಕೆ ಏನೈತಿಲ್ಲ ಅಲ್ಲೇ ಅಡುಗೆ ಮಾಡೋಕೆ ಕೊಟ್ಟಾರಿ, ಅವ್ರು ಮಾಡ್ತಾರು. ಈಗ ಸಾಂಬಾರು ಮಾಡತ್ತಾಳ ನಮ್ಮ ತಂಗಿ. ಈಕಿ ಎರಡನೇ ತಂಗಿ ರೀ, ಅಲ್ಲಿ ಕೆಳಗೆ ಕುಂತಾಳಕಿ ಮೂರನೇ ತಂಗಿ. ಅಂದ್ರೆ ನಾವು ಮೂರು ಜನ ಅಕ್ಕ ತಂಗಿಯರು. ಇಲ್ಲಿ ಕುಂತಾಳ್ರಿ ಎಲ್ಲೋ ಡ್ರೆಸ್ ಹಾಕೊಂಡು, ಆಕಿ ಮೂರನೇ ತಂಗಿ ರೀ. ಇಲ್ಲಿ ಕುಂತಾರಲ್ಲ ಅವರು ನಮ್ಮ ಮೌಶಿ, ಅಂದ್ರೆ ಚಿಕ್ಕಮ್ಮ, ಮೌಶಿ ಅಂತೀವಿ ನಾವು.
ಹಾಯ್ ಮಾಡು. ಹಾಯ್ ಹಾಯ್.
ಲಕ್ಷ್ಮಿಗೆ ಹಾಕಕ್ಕೆ ದಂಡಿ ಮರ್ತು ಬಂದಿದ್ರು ರೀ, ಹಿಂಗಾಗಿ ಅದನ್ನ ನಮ್ಮ ತಂಗಿ ಮತ್ತು ಮೌಶಿ ಕೂಡಿ ದಂಡಿ ಮಾಡತ್ತಾರ ಲಕ್ಷ್ಮಿಗೆ ಹಾಕಕ್ಕೆ. ಈ ಕಡೆ ನಮ್ಮ ತಂಗಿ ಸಾಂಬಾರು ಮಾಡಾಕತ್ತಾಳು. ಎಲ್ಲರಿಗೂ ಚಹಾ ಮಾಡಿಕೊಡೋದು ಮತ್ತು ಸಾಂಬಾರು ಮಾಡೋದು ಎಲ್ಲ ಮಾಡಾಕತ್ತಾರ ನಮ್ಮ ಎರಡನೇ ತಂಗಿ. ಈಗ ಎಲ್ಲ ಕೆಲಸ ಮುಗೀತು ನೋಡ್ರಿ. ಹೊಸ ಮನೆಗೆ ಹೊಂಟಿವಿ. 6:15 ನಿಮಿಷ ಆಗೈತಿ. ದೇವರ ತೊಗೊಂಬಿಟ್ಟು ಮತ್ತು ತುಂಬಿದ ಕಳಸಿ ಮತ್ತು ಅಂಬ್ಲಿ ಗಡಿಗೆನ ತೊಗೊಂಬಿಟ್ಟು ಹೊಂಟಿವಿ ರೀ ಹೊಸ ಮನೆಗೆ. ಈ ಕಡೆ ಅಂಬ್ಲಿ ಗಡಿಗೆನ ಹೆಣ್ಮಕ್ಳು ಹೊತ್ಕೊಂಡು ಹೋಗ್ತಾರೆ. ನಮ್ಮ ಕಡೆ ಈ ರೀತಿ ಪದ್ಧತಿ ಇಲ್ಲ ಅಂಬ್ಲಿ ಗಡಿಗೆ ತೊಗೊಂಡು ಹೋಗೋದು. ಅಂದ್ರೆ ಅಂಬ್ಲಿ ಮಾಡಿಬಿಟ್ಟು ಮಣ್ಣಿನ ಮಡ್ಕೆ ಒಳಗೆ ಹಾಕೊಂಡ್ಬಿಟ್ಟು ತೆಂಗಿನಕಾಯಿ ಇಟ್ಟು ಹೆಣ್ಮಕ್ಳು ಆಗೋರು ತೊಗೊಂಡು ಹೋಗ್ತಾರೆ. ಅವರು ಕಾಕನ ಮಗಳು ಬಂದಿದ್ಲು, ಅವರು ತೊಗೊಂಡು ಹೊಂಟಾರು. ಈಗ ಹೊಸ ಮನೆಗೆ ಬಂದ್ವಿ ನೋಡ್ರಿ. ಇಲ್ಲಿ ಬಂದ್ವಿ ರೀ. ಈಗ ಮಹಾರಾಷ್ಟ್ರ ಪದ್ಧತಿ ಒಳಗೆ ಒಂಥರ ಬೇರೆ ಡಿಫ್ರೆಂಟ್ ಐತ್ರಿ, ನಮ್ಮ ಕಡೆ ಬೇರೆ ಐತಿ. ಹೊಸ ಮನೆಗೆ ದೇವರ ತರಬೇಕಾದ್ರೆ ಫಸ್ಟಿಗೆ ಎಂಟ್ರೆನ್ಸಿಗೆ ನಿಂತ್ಬಿಟ್ಟು ಕಾಲ ಮೇಲೆ ನೀರು ಹಾಕಿಬಿಟ್ಟು ಎಲ್ಲ ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಬಿಟ್ಟು ಒಳಗೆ ಕರ್ಕೊತಾರೆ. ಅಂದ್ರೆ ಅಂಬ್ಲಿ ಕಡ್ಗಿ ಮತ್ತು ತುಂಬಿದ ಕೊಡನ ಒಳಗೆ ತೊಗೊಂಡು ಹೋಗೋದು.
ಮಹಾದೇವ ಮಹಂ ಪೂಜನಂ ಕರಿಷ್ಯಾಮಿ. ರಕ್ತರಂಬೋದರಕ್ತ ಸಮಪ್ರಭಂ ಜಗತ್ಪಿತೃವಂದೇ ಪಾರ್ವತಿ ಪರಮೇಶ್ವರಹಂ ಸಮರ್ಪಯಾಮಿ. ಏಕನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿ ಭವತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರು ತಂ ನಮಾಮಿ.
नाही, मग काय होतंय?
राहू दे ते. राहू दे दीदी.
ಹೂವಾತು. ಅದು ಆರ್ತಿ ತಗೊಂಡಿದ್ದ. ದೇವ್ರಿಗೆ ಅಲ್ಲಿ ತೋರಣಕ್ಕೊಂದಿದೆ ಮತ್ತು ಒಂದು ಕಳಶಕ್ಕೊಂದು ಎತ್ತು ಹೂವು. ಹಾಂ, ಇದು ಹಂಗೆ ಇಟ್ಟು ನಡ್ತೈತಿ, ಕೆಳಗೆ ಬಿದ್ದರೆ ನಡ್ತೈತಿ. ಹಾಂ, ಒಂದು ದೇವ್ರು ಬಿಟ್ರೆ ಅಲ್ಲಿ ಕಳಶಕ್ಕೊಂದು ಇತ್ತು. ಹಾಂ, ಎತ್ತು ಕಳಶ. ಹಾಂ, ಬೆಳಗ್ಗೆ ಆರ್ತಿ ಬೆಳಗ್ಗೆ. ಕುಲದೇವತಾ ಗ್ರಾಮದೇವತಾ ವಾಸ್ತುದೇವತಾಭ್ಯೋ ನಮಃ. ಮಹಂ ಪೂಜನಂ ಕರಿಷ್ಯಾಮಿ. ಸಾಂಬಜ ನಮಃ ಪಾರ್ವತಿ ಶಿವ ಹರ ಮಹಾದೇವಾಯ ನಮಃ. ಕುಲದೇವತಾ ಗ್ರಾಮದೇವತಾ ವಾಸ್ತುದೇವತಾಭ್ಯೋ ನಮಃ. ಮಹಂ ಪೂಜನಂ ಕರ ತೋರನ್ನ ಕಲಾಯನ್ ಮಂ ರುದ್ರಮಜಲ್ಲ ಜಲಕಮಹಂ ಪೂಜನಂ ಸಮರ್ಪಯಾಮಿ. ಜ್ಯೇಷ್ಠಧಾರಾ ಕನಿಷ್ಠಾಭ್ಯೋ ನಮಃ. ಮಹಂ ಪೂಜನಂ ಸಮರ್ಪಯಾಮಿ.
ಇಲ್ಲಿ ಪದ್ಧತಿ ಪ್ರಕಾರ ರೀ, ಅಂದ್ರೆ ಪೂಜೆ ಮಾಡ್ಕೊಂಡ್ಮೇಲೆ ಮೊಸರನ್ನ ನಿವಾಳಿಸ್ಬಿಟ್ಟು ಹಾಕ್ತಾರೆ. ಅಂದ್ರೆ
ಭವಸ್ಪೂಜಿತಾಭ್ಯೋ ನಮಃ. ಪೂಜನಂ ಸಮರ್ಪಯಾಮಿ. ಇಲ್ಲಿ ಬರ್ರಿ.
ಈಗ ಎಲ್ಲ ಪೂಜೆ ಆದ್ಮೇಲೆ ಇನ್ನು ಹೊಸ್ತಿಲ್ ಪೂಜೆ ಮಾಡ್ಕೊಳ್ಳೋದ್ರಿ. ಹೊಸ್ತಿಲ್ ಪೂಜೆ ಮಾಡಿಬಿಟ್ಟು ಒಳಗೆ ಹೋಗ್ತಾರೆ. ಅಂದ್ರೆ ಬಾಗಿಲಿಗೆ ತೋರಣನೂ ಕಟ್ತಾರಲ್ರಿ.
ಮಹಂ ಪೂಜನಂ ಸಮರ್ಪಯಾಮಿ. ಭವತಂ ಭಾವಾತೀತಂ ರಹಿತ ಸದ್ಗುರು ತಂ ನಮಾಮಿ. ಉದ್ಬತ್ತಿ ನಮಸ್ತೆ.
ಇನ್ನು ಬಾಗಿಲಿಗೆ ತೋರಣ ಕಟ್ತಾರೆ. ಈ ರೀತಿ ಬರ್ತೈತೆ ಅಲ್ರಿ. ನಮ್ಮ ಕಡೆನೂ ಕಟ್ತಾರೆ, ಈ ಕಡೆನೂ ಕಟ್ತಾರೆ. ಅಂದ್ರೆ ತವ್ರ ಮನೆಯವರು ತಂದ್ಬಿಟ್ಟು ಈ ರೀತಿ ಬಾಗಿಲಿಗೆ ಕಟ್ಬೇಕಂತ ಹೇಳಿ ಪದ್ಧತಿ ಐತ್ರಿ ಹೊಸ ಮನೆಗೆ.
ಮೂರು ಸಲ. ಕುಲದೇವತಾ ಗ್ರಾಮ ದೇವತಾಭ್ಯೋ ನಮಃ. ವಾಸ್ತು ದೇವತಾಭ್ಯೋ ನಮಃ. ಜಗತ್ಪಿತೃವಂದೇ ಪಾರ್ವತಿ ಪರಮೇಶ್ವರ. ಹಾ, ಒಡ್ ಕೆಳಗೆ ಒಡ್ ಒಡ್ ಕೆಳಗೆ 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 ಕೆಳಗೆ. उजवा पाय ठेवायचा. सांबजाय नमः पार्वती जय. आज जाऊ दे, सगळं देव दाखव, घर दाखवणार देवाला. कलायन मम रुद्राय जल जल.
ನಾವು ಒಳಗೆ ದೇವರ ತೊಗೊಂಡ್ಬಿಟ್ರಿ ಅಂದ್ರೆ ಮನೆಯೆಲ್ಲ ತಿರುಗಾಡ್ಸ್ಬಿಟ್ಟು ಜಗಲಿ ಮೇಲೆ ಇಡು ಅಂತ ಹೇಳಿ ಸ್ವಾಮಿ ಹೇಳಾಕತ್ತಿದ್ರು ಅಲ್ಲಿ ಪದ್ಧತಿ ಪ್ರಕಾರ.
शिव महादेव. पुढे घ्या.
ठीक आहे, आणलंय का? मग करून घ्या.
ಹೊರಗಡೆ ರೀ ನವಗ್ರಹ ಪೂಜೆ ಮತ್ತು ಗಣಪತಿ ಮತ್ತು ಪಾರ್ವತಿ ಪರಮೇಶ್ವರ ಪೂಜೆ ಮಾಡತ್ತಾರು. ನಾನು ಈ ಕಡೆ ಹಾಲು ಉಕ್ಸಾಕ ರೆಡಿ ಮಾಡ್ಕೊಳತ್ತಿದ್ದೀನಿ ರೀ. ಅಂದ್ರೆ ಮಣ್ಣಿನ ಒಲಿ ತಂದಿದ್ರಲ್ಲ, ಅದನ್ನ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಸ್ಬೇಕಂತೇಳಿ ಬೋಗಣಿ ಒಳಗೆ ಹಾಲು ಹಾಕಿಟ್ಟಿದ್ದೀನಿ ರೀ. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ್ದೀನಿ. ಮತ್ತು ಈ ಕಡೆ ಹೋಮ ಮಾಡೋಕೆ ರೆಡಿ ಮಾಡ್ಯಾರ, ಅಲ್ಲಿಂದ ಸ್ವಲ್ಪ ರಂಗೋಲಿ ಹಾಕಿಬಿಡ್ಬೇಕು. ಈ ಕಡೆ ಹಾಲೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊರಗಡೆನೂ ರಂಗೋಲಿ ಹಾಕಿದ್ದಿಲ್ಲ ರೀ, ನೆನಪು ಇದ್ದಿದ್ದಿಲ್ಲ. ಸುಮ್ಮನೆ ಫಾಸ್ಟಾಗಿ ಹೆಂಗೆ ಒಂದು ರಂಗೋಲಿ ತೆಗೆದುಬಿಟ್ಟೆ ನಾನು ರೀ, ಲೇಟ್ ಆಗಿತ್ತು ಅಂತೇಳಿ. ಇಲ್ಲಿ ಹಾಲು ಉಕ್ಸಾಕು ರೆಡಿ ಮಾಡ್ಕೊಂಡಿದ್ದೆ ಅಲ್ರಿ, ಅಲ್ಲೊಂದು ಸ್ವಲ್ಪ ರಂಗೋಲಿ ಹಾಕಿದೆ. ಮತ್ತು ಹೋಮ ಮಾಡೋಕೆ ಕಟ್ಟಿ ಎಲ್ಲ ಮಾಡಿರಲ್ಲ, ಅಲ್ಲೊಂದು ಸ್ವಲ್ಪ ರಂಗೋಲಿ ಹಾಕಿದೆ ರೀ. ಸಿಂಪಲ್ಲಾಗೆ ಪಟ್ ಅಂತೇಳಿ ಇಲ್ಲಿ ಹೊರಗಡೆ ಪೂಜೆ ಸ್ಟಾರ್ಟ್ ಆಗೈತ್ರಿ. ಅಂದ್ರೆ ನವಗ್ರಹ ಮತ್ತು ನಕ್ಷತ್ರಗಳ ಪೂಜೆ ಮತ್ತು ಗಣಪತಿದು, ಪಾರ್ವತಿ ಪರಮೇಶ್ವರದು ಅಲ್ಲಿ ಪದ್ಧತಿ ಪ್ರಕಾರ ಪೂಜೆ ಸ್ಟಾರ್ಟ್ ಆಗೈತ್ರಿ. ನಮ್ಮ
ओम तत्पुरुषाय विद्महे महादेवाय धीमहि तन्नो रुद्रः प्रचोदयात्. त्र्यंबके गौरी नारायणी नमस्तुते. या कुंदे तुषारधवला. खाली जमिनीला हात लावून नमस्कार करा. नमः शिवाय शांताय नमः शिवाय कल्याणी कृते नमो नमः.
ಆ ಕಡೆ ಹೊರಗೆ ಪೂಜೆನೂ ಸ್ಟಾರ್ಟ್ ಆಗೈತ್ರಿ. ಈ ಕಡೆ ಹಾಲು ಉಕ್ಸಾಕ ಎಲ್ಲ ನಾನು ಇಟ್ಟಿದ್ದೀನಿ. ಈ ಕಡೆ ನಮ್ಮ ಮನೆಯವರು ಅಡ್ಗೆ ಮಾಡಾಕ ಅದು ಒಲಿ ಪೂಜೆ ಅದು ಮಾಡ್ಬೇಕಲ್ರಿ, ಅದನ್ನ ಮಾಡಾಕತ್ತಾರು. ಒಬ್ಬೊಬ್ಬರು ಒಂದೊಂದು ಕೆಲಸದೊಳಗೆ ಬ್ಯುಸಿ ಆಗಿದ್ದಾರೆ. ಅಂದ್ರೆ ಮನೆಯವ್ರು ಮಾಡ್ಬೇಕಲ್ರಿ ಎಲ್ಲ ಸ್ವಲ್ಪ, ಅದಕ್ಕಂತೇಳಿ ಈ ಕಡೆ ಅವರು ಪೂಜೆ ಮಾಡಾಕತ್ತಾರು ಒಲಿದು. ನಮ್ಮ ತನು ಎಷ್ಟು ಆಕೈತಲ್ಲ ಅಷ್ಟೇ ವಿಡಿಯೋ ಮಾಡ್ಯಾರಿ, ಅದನ್ನ ನಾನು ಎಡಿಟ್ ಮಾಡಿ ಹಾಕಿದ್ದೀನಿ. ನನ್ನ ಕಡೆ ಅಂತೂ ಮಾಡೋಕ್ಕಾಗಂಗಿಲ್ಲಲ್ರಿ. ಈಗ ಹಾಲು ಉಕ್ಕಿ ಬಂದು ನೋಡ್ರಿ.
ಓ ಕೆನಿನೇ ಬಿಟ್ಟು ಪೂರಾ.
ಈಗ ಹಾಲು ಉಕ್ಕುದು ನೋಡ್ರಿ. ಒಲಿ ಬಲಗಡೆ ಉಕ್ಕ್ಯಾವಲ್ರಿ, ಅದು ಚಲೋ ಅಂತ ಹೇಳಾಕತ್ತಿರಿ ಸ್ವಾಮಿ.
तुमहं पूजनं करिष्यामि. हा, ते आहे का नाही, ते तांब्या उजव्या गुडघ्याला लावायचं. असं तीन वेळा करायचं. डोक्याला लावायचं, उजव्या गुडघ्या लावायचं. हा, उजव्या गुडघ्याला लावायचं. लावा लावा. हा बघ, बरोबर. तीन वेळा घ्या. ओम पवित्रो पवित्रो सर्वगताय नमः. तीन वेळा लावायचं. ओम प्रथाय नमः. दीर्घायुष्यम नमः. आयुष्यमस्तु. महं पूजनं करिष्यामि. ओम महं पूजनं करिष्यामि. तीन वेळा लावा, तीन वेळा लावायचं. कलाय नमः रुद्र नमः. पुण्यां द्रवन्तो जपन्तो महं पूजनं करिष्यामि. ओम पंचपल्लवाय नमः. महं पूजनं समर्पयामि. पंचाक्षर नमः. बस, आलं काय? थोडा आलं तरी बस. हा, यांचं पण घ्या. ओम कलाय नमः रुद्राम जलादिक्रम पूजनं समर्पयामि. अपवित्र अपवित्रं देवत्वं कुर्मे. हा, घ्या.
सोपे सर.
हा, नारळ. ओम कला खाली ठेवा, ते पाणी खाली ठेवा. ओम कलाय नमः रुद्राम जलादिक्रम पूजनं समर्पयामि. हा, दुसरी वाटी घ्या आणि हा हा ठीक आहे.
हा, ಇಲ್ಲಿ ಬೇರೆ ಅದ ಒಗ್ಗಿನ ನೀರು ಅಲ್ಲಿ ಹೊಟ್ಟೆ ಹಾಕು. ಆ ಹತ್ರ ಮತ್ತೆ ನೀರ್ ತೆಗಿ. ಓಂ ಕಲಾಯ ನಮಃ ಸುಂದರಾಂ ಜಲಾಂಜಲಿ ಸಮರ್ಪಯಾಮಿ. ಭವಸ್ಪದುತ್ತಾಭ್ಯೋ ನಮಃ. ಓಂ ಶಾಂತಿರಸ್ತು. ಓಂ ಶಾಂತಿರಸ್ತು, ಪುಷ್ಟಿರಸ್ತು, ಸೃಷ್ಟಿರಸ್ತು. ಎಲ್ಲರಿಗೂ ಎಲ್ಲರಿಗೂ ಬಸ್ಕೋತರ ಹಂಗ ನೋಡ್ರಿ. ಹಾ? ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಆಯುಷ್ಯಮಸ್ತು, ಅವಿಘ್ನಮಸ್ತು, ಆರೋಗ್ಯಮಸ್ತು, ದುರಿತ ದುರಿಷ್ಟ ವಿನ ರೋಗ ಭಯ ಅನಿಷ್ಟ ಹರಣ, ಸರ್ವ ಅಶುಭ ನಿವಾರಣ, ಧನ ಧಾನ್ಯ ಸಮೃದ್ಧಿರಸ್ತು, ಪೌತ್ರ ಪುತ್ರ ವೃದ್ಧಿರಸ್ತು, ಸ್ವಧರ್ಮ ವೃದ್ಧಿರಸ್ತು, ಉತ್ತರ ಉತ್ತರ ಯಶ ಜಯ ಸಮೃದ್ಧಿರಸ್ತು. ಪುಣ್ಯಹಂ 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 ಅಸ್ತಿ तुम्ही. अहं पूजनं समर्पयामि. आम्ही कसं म्हणतो तसं म्हणा. ओम माहेश्वर मम सहकुटुंबस्य भवन्तु. हा, तुम्ही म्हणू नका. पुष्टिरस्तु, पुष्टिरस्तु, तू पुष्टिरस्तु. हा, आता काय करायचं? तर तुमचा कलश त्यांच्या डोक्याला लावायचं. एकेकांना लावा, चला लावा. ओम कलांग रुद्रांग देवता नमः. आवाहयामि, स्थापयामि, पूजयामि. पोरांच्या पण डोक्याला लावा कलश, पोरांच्या पण डोक्याला लावा. वृद्धिरस्तु कलाय नमः देवता नमः. अहं पूजनं करिष्यामि. हा, या इकडे बाळा इकडे. ओम कलशतुरद्रय कंठे समर्पिता मूलतंत्र शुद्धोदके नमः. महं गायत्रीं अहं पूजनं करिष्यामि. हा, तसं धरून बसा. ओम सरिता सरतम. तुम्ही सोडा आता, चालतं. हा, धरून असं धरा. ओम शांतिरस्तु, पुष्टिरस्तु, पुष्टिरस्तु, धनधान्य सर्व कारं तं सिद्धय शांती पृष्टी तथा सलाम. ಇವ್ ನೀರು ಮನೆ ಕಡೆ ಎಲ್ಲ ಸಿಂಪಡಿಸು. ಇಲ್ಲ, वरनं सोडायचं, टच करायचं नाही. हा, वरनं सोडायचं. ओम नंदिकेश्वराय नमः. उपमाना पूजा स्वकृतं मम पूजनं करिष्यामि.
ನೋಡಿ, ಚಿಕ್ಕಮ್ಮ ಮಮ್ಮಿ ಲಕ್ಷ್ಮೀ ಪೂಜೆ ಮಾಡತ್ತಾರು.
ಹೊರಗಡೆ ಪೂಜೆ ನಡೆದದ. ಈ ಕಡೆ ಏನು ಗೊತ್ತೇನ್ರಿ, ಲಕ್ಷ್ಮೀ ಪೂಜೆಗೆ ಕಸಬರ್ಗಿ ಇಟ್ಟು ಪೂಜೆ ಮಾಡ್ತಾರೋ. ನಮ್ಮ ಕಡೆ ಅಂತೂ ಈ ರೀತಿ ಮಾಡಂಗಿಲ್ಲಲ್ರಿ. ಈ ಕಡೆ ಪದ್ಧತಿ ಅದು, ಎಲ್ಲರೂ ಇಡ್ತಾರೋ.
आता लक्ष्मीला ते फुलानं पाणी सोडा. जपा कुसुमसंकाशं काश्यपेयु महाद्युतिं तमोर सर्व पापघ्नं प्रणतोम दिवाकरम. ते झाडाची पण पूजा करून घ्यायची. लक्ष्मी मला भाषित शोभित लिंगं समर्पयामि. महं पूजनं समर्पयामि. ओम भूर्भुवस्वहं तस्य. चला बरोबर या.
अरे.
आता जास्त हे करायला नाही, असं बाहेर फिरायचं नाही. म्हणजे हे काय तूप?
तूप आणायला गेलो होतो.
इथं आहे की, आणून दिलाय मी.
दिलं की? नाही, नाही, हे बाहेर हा, इकडे.
तुम्ही.
तिथं बस. हा, नीचे कुठं?
हा, हे गेल्याशिवाय तुम्ही बाहेर कुठे जायचं नाही. हे महत्वाचं, हे धीमहि तन्नो सूर्यः प्रचोदयात् अग्नेः स्वाहा। शुक्र ओम शुक्राय विद्महे बिन्दशृङ्गाय धीमहि तन्नो शुक्रः प्रचोदयात् अग्नेः स्वाहा। ओम भुज भुजाय विद्महे
ಈಗ ಹೋಮ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಲ್ಲಿ ಅನ್ನ ಇಟ್ಟಾರಲ್ಲ, ಅನ್ನ ಕುಂಕುಮ ಅರಿಶಿನ ಹಾಕಿಬಿಟ್ಟು ಇಟ್ಟಾರ. ಅದ್ರ ಮೇಲೆ ಒಂದು ದೀಪ ಇಟ್ಬಿಟ್ಟು ಅದನ್ನ ಮನೆ ಮುಂದೆ ಇಳಿಸ್ಬಿಟ್ಟು ಯಾರೂ ತಿರುಗಾಡ್ಲಾರ ಜಾಗದಾಗ ಒಯ್ದು ಇಡ್ಬೇಕಂತ ಹೇಳ್ಯಾರಿ. ಅದಕ್ಕೆ ಅದ್ರ ಮೇಲೆ ಬತ್ತಿ ಹಚ್ಚಾಕ ಹಿಟ್ಟಿನ ಪಂಕ್ತಿ ಮಾಡತ್ತಾಳ ನಮ್ಮ ತಂಗಿರ್ ಮತ್ತೊಬ್ಬಾಕಿ ಸಣ್ಣಕ್ಕಿ. ಈಗ ಹೋಮ ಸ್ಟಾರ್ಟ್ ಆಗೈತೆ ನೋಡ್ರಿ.
विद्महे शनि विघ्नाय धीमहि तन्नो कंठे प्रचोदयात् अग्नेः स्वाहा। ओम शनैश्वराय विद्महे सूर्यपुत्राय धीमहि तन्नो। ओम कलाय कलाय विद्महे महासूराय धीमहि तन्नो सूर्यः प्रचोदयात् अग्नेः स्वाहा। ओम कलाय कलाय विद्महे।
ಅವ್ರಿಬ್ಬರಿಗೆ ಕರೀರಿ.
पार्वती शिव हर हर महादेव। श्रीमद जगद्गुरु पंचाचार्य महाराज की जय। सुखकर्ता दुःखहर्ता वार्ता विघ्नाची पूर्वे पूर्वे प्रेम कृपा दयाची। हे ललिता मुकुट शोभा तो भरा गुणगुणते पुर जागरिया। जय देव जय देव जय मंगलमूर्ति, दर्शन मात्रे मन कामना पूर्ती। जय देव जय देव। लंबोदर पीतांबर फणिवर वंदना चरण राज महाराज महाधिपत्यमयं समंत पर्याय सार्वभौम सार्वायुषान्ताधापराधातं महा पृथिवी समुद्र पर्यंताय मंत्र पुष्पांजलि समर्पयामि। नमस्करोमि। मंगलमूर्ति मोरया, गणपति बप्पा मोरया, सांब जय नमः पार्वती शिव हर महादेव। ते पुन्हा गणपती टाकायचं नाही, सोडायचं, टाकायचं नाही, टाकायचं नाही.
ಈಗ ಎಲ್ಲ ಪೂಜೆ ಆಯ್ತು ನೋಡ್ರಿ, ಮಂಗಳಾರತಿನೂ ಆಯಿತು. ಇನ್ನು ಮ್ಯಾಳ್ಗಿ ಮೇಲೆ ಬಂದುಬಿಟ್ಟು ಐದು ನೂಲು ತೊಗೊಂಡ್ಬಿಟ್ಟು ಅದು ಪೂರ್ತಿ ಮನೆಗೆಲ್ಲ ಸುತ್ತಬೇಕಂತ್ರಿ. ಐದು ಜನ ಮುತ್ತೈದೆಯರನ್ನ ಕೂಡ್ಬಿಟ್ಟು ಅದನ್ನ ಮಾಡಾಕತ್ತೀವಿ ನಾವು ಇಲ್ಲಿ ಮ್ಯಾಲೆ.
आवाहयामि, स्थापयामि.
ಈಗ ಎಲ್ಲ ಪೂಜೆ ಮುಗಿದ್ಮೇಲೆ ರೀ, ಅಂದರೆ ಸ್ವಾಮಿಗಳು ಕಾಲು ತೊಳೆದ್ಬಿಟ್ಟು ಅದನ್ನು ಪೂಜೆ ಮಾಡ್ಕೊಂತಾರೆ. ಅದೆಲ್ಲ ಆದಮೇಲೆ ಮುತ್ತೈದೆಯರಿಗೆ ರೀ, ಐದು ಮಂದಿ ಮುತ್ತೈದೆಯರನ್ನ ಕೂಡಿಸ್ಬಿಟ್ಟು ಕಾಲು ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಹೂವು ಕೊಟ್ಟು ಉಡಿ ತುಂಬಿ ಊಟ ಮಾಡಿಸ್ತಾರೆ ನಮ್ಮ ಕಡೆ ಪದ್ಧತಿ ಪ್ರಕಾರ.
हा, मग.
ಈಗ ಎಲ್ಲ ಪೂಜೆ ಆಯಿತು. ಎಲ್ಲರೂ ಒಂದು ಸ್ವಲ್ಪ ಜನ ಹೋದ್ರಿ ಊರಿಗೆ ಹೋಗೋರು. ಸಂಜೆ ಮುಂದಾಗ 7:30 8 ಆಗಿತ್ತು ಟೈಮ. ಈಗ ಎಲ್ಲರೂ ಕುಂತ್ಬಿಟ್ಟ ಸುಮ್ಮ ಮಾತು ಹೇಳ್ಕೊಂತ ಕುಂತೀವ್ರಿ. ಇವ ನಮ್ಮ ತಂಗಿ ಮಗ, ಸಣ್ಣಕ್ಕಿ ತಂಗಿ ಮಗ ರೀ.
ಮಂಕಿ, ಏ ಮಂಕಿ.
ನಮ್ಮ ಅಣ್ಣ ಏನೈತಲ್ರಿ, ನಮ್ಮ ತನುಗ ಕಾಡ್ಸಕತ್ತಿದ್ದ. ದಪ್ಪ ನೀನು ಹಿಂಗೆ ಮಾಡಾಕತ್ತಿ, ವಿಡಿಯೋ ಮಾಡಿಬಿಟ್ಟು ವಾಟ್ಸಪ್ಪಿಗೆ ಸ್ಟೇಟಸ್ ಇಡ್ತೀನಿ ಅಂತೇಳಿ ಅವನಿಗೆ ಅಂಜಿಕೆ ಹಾಕಾಕತ್ತೇವ್ರಿ. ನಮ್ಮ ಮನೆಯವರು ಮತ್ತು ನಮ್ಮ ತಂಗಿ, ಎರಡನೇ ತಂಗಿ ಗಂಡ ರೀ, ನಮ್ಮ ಅಣ್ಣ ಎಲ್ಲರೂ ಕೂಡ್ಬಿಟ್ಟು ಮಸ್ತಾಗಿ ಮಾತು ಹೇಳ್ಕೋತ ಮಜಾ ಮಾಡ್ಕೊಂತ ಕುಂತಿದ್ರ ರೀ. ಇಲ್ಲಿ ಹೊರಗೆ ಗಂಡ್ಮಕ್ಳು ಕುಂತ ಮಾತು ಹೇಳ್ಕೊಂತ ನಕ್ಕೊಂತ ಕೂತಿರು. ಒಳಗೆ ಹೆಣ್ಮಕ್ಳ ಕೆಲಸ ಏನು ನಡ್ದೈತೆ ನೋಡ್ರಿ. ಗಿಫ್ಟ್ ಎಲ್ಲ ಎತ್ತಿಡೋಣ ಅಂತೇಳಿ ಮ್ಯಾಲ ಕಾಲಾಗ ಅದಾವ ಅಂತೇಳಿ ಜೋಡ್ಸಾಕತ್ತಾರು. ಮಮ್ಮಿ, ತಂಗಿ ಮತ್ತು ಜೋಡಿಸ್ಕೊಟ್ರು. ಸಣ್ಣಕಿ ತಂಗಿ ಎಲ್ಲ ಮ್ಯಾಲ ಎತ್ತಿಡಾಕತ್ತಾರ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇದು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಲಾಗ್ ಜೊತೆ, ಹೊಸ ಲಾಗ್ ಜೊತೆ ಸಿಗ್ತೀನಿ ರೀ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ರೀ. ನಮ್ಮ ತಂಗಿ ಮನೆ ಶಾಂತಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರೆಯೋಕೆ ಹೋಗಬೇಡ್ರಿ. Thank you for watching ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ.